ಊರಿಗೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಅಣ್ಣ ಈಗ ಕೆಲಸದಿಂದ ಬಂದರು, ಕೆಲಸ ಎಲ್ಲ ಮಾಡಿ ಮುಗಿಸಿದ್ದೀನಿ ನಾನು ಕೂಡ ಮನೇಲಿ. ಊರಿಗೆ ಹೋದ್ಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಹೊರಡ್ತಾ ಇದ್ದೀವಿ. ಹಸ್ಬೆಂಡು ಇನ್ನು ಸ್ಕೂಲ್ ಹತ್ರನೇ ಇದ್ದಾರೆ. ಬಂದಮೇಲೆ ಮನೇಲೇ ಇರ್ತಾರೆ, ಅವ್ರು ಬರೋದಿಲ್ಲ. ನಾನು, ಅಣ್ಣ ಮತ್ತು ಮಕ್ಕಳು ಹೋಗ್ತಾ ಇದ್ದೀವಿ. ಲಾಸ್ಟಲ್ಲಿ ಒಂದು ವೀಡಿಯೋ ಮಾಡಿದೆ.
ಫ್ರೆಂಡ್ಸ್, ಬೆಳಗ್ಗೆ ಶನಿವಾರ ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅದನ್ನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ ನೋಡಿ ಕೂಡ. ಬೆಳಗ್ಗೆ ಫಸ್ಟ್ ಎದ್ದಿದ ತಕ್ಷಣ ನನಗೆ ಕೆಲಸ ಬಂದ್ಬಿಟ್ಟು ಹಸ್ಬೆಂಡ್ಗೆ ಟಿಫನ್ ಕಟ್ಟೋದು. 6:45 7 ಗಂಟೆಗೆಲ್ಲ ಹಸ್ಬೆಂಡ್ ಹೋಗ್ಬಿಡ್ತಾರಲ್ಲ ಕೆಲಸಕ್ಕೆ, ಹಂಗಾಗಿ ಅವ್ರಿಗೆ ಟಿಫನ್ ರೆಡಿ ಮಾಡ್ತೀನಿ. ದೋಸೆ ಮಾಡಿಕೊಂಡು ಮತ್ತು ಬದನೆಕಾಯಿ ಜಸ್ಬಾ ಸ್ವಲ್ಪ ಜಾಸ್ತಿ ಇದರಿಂದ ಪಲ್ಯ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅವ್ರಿಗೆ ಬಾಕ್ಸ್ಗೆ ಹಾಕಿ ಕೊಟ್ಬಿಟ್ಟು ಆದಮೇಲೆ ಟೀ ಇಟ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟ್ ತಿರ್ಗಾ ನನ್ನ ಮಗಳಿಗೆ ರೆಡಿ ಕೊಟ್ಟಿದ್ದಂಥ ವೀಡಿಯೋ ಅದು. ಹಸ್ಬೆಂಡ್ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನನ್ನ ಮಗಳಿಗೆ ಬಾಕ್ಸಿಗೆ ಕಟ್ಟೋಂಗಿರಲಿಲ್ಲ, ತಿನ್ನೋಕ್ಕೆ ಮಾತ್ರ. ಶನಿವಾರ ಆಗಿದ್ದರಿಂದ ಹಾಫ್ ಡೇ ಇದ್ದಿದ್ದರಿಂದ ಬಾಕ್ಸ್ ಕಟ್ಟೋ ಆಗಿಲ್ಲ, ಹಾಗಾಗಿ ತಿನ್ಕೊಂಡು ಹೋದರು. ಮತ್ತು ನನ್ನ ಮಗಂಗೆ ಪಾಪ ಸ್ವಲ್ಪ ಹುಷಾರಿಲ್ಲ, ಈಗ ನನಗೂ ಕೂಡ ಹುಷಾರಿಲ್ಲ, ನನ್ನ ಮಗಳಿಗೆ ಎಲ್ಲ ಆಗಿದೆ. ಹಂಗಾಗಿ ಸ್ವಲ್ಪ ನಿಮಗೆ ವಾಯ್ಸು ಆ ಥರ ಕೇಳಿಸ್ತಾ ಇದೆ, ಯಾರು ಕೂಡ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಇನ್ಫೆಕ್ಷನ್ ಆದಂಗೆ ಆಗ್ಬಿಟ್ಟಿದೆ. ಸೊ ಊರಿಗೆ ಇದು ನೆಕ್ಸ್ಟ್ ವೀಡಿಯೋ ಬರ್ತಾ ಇರುತ್ತೆ ನೋಡಿ, ಯಾವ ಕಾರಣದಿಂದ ಗಂಟ್ಲು ಕಟ್ಕೊಂತು ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಸ್ವಲ್ಪ ಹೊಲ್ದತ್ರ ಕಣ ಎಲ್ಲ ಮಾಡಿದ್ರಿಂದ ಧೂಳಿಗೆ ಜಾಸ್ತಿ ಇನ್ನೂ ಜಾಸ್ತಿ ವಾಯ್ಸ್ ಹೋಗ್ಬಿಟ್ಟಿದೆ. ಆದಮೇಲೆ ಇದು ಆ ಶನಿವಾರದ್ದು ಹೋಗಿದ ತಕ್ಷಣ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಭಾನುವಾರದ ವೀಡಿಯೋ ಆಗಿರುತ್ತೆ. ಅಣ್ಣ ಬೆಳಗ್ಗೆನೇ ಎದ್ದೋಗಿ ಚಿಕನ್ ತೊಗೊಬಂದಿದ್ರು. ಬಿರಿಯಾನಿ ಕೋಳಿ ಮತ್ತು ಸಾಂಬಾರು ಕೋಳಿ, ಫಾರಮ್ಮು ಬಾಯ್ಲರ್ ಎರಡೂ ಕೂಡ ತೊಗೊಂಡು ಬಂದಿದ್ರು. ಅಷ್ಟೊತ್ತಿಗೆ ಅಮ್ಮ ಚಿತ್ರಾನ್ನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ರೈಸ್ಗೆ ಇಟ್ಕೊಬಿಟ್ಟಿದ್ರು. ಅಣ್ಣ ಬೇಡ, ಚಿತ್ರಾನ್ನ ಮಾಡಿದ್ರೆ ಮತ್ತೆ ಮಧ್ಯಾಹ್ನಕ್ಕೆ ಇನ್ನೇನು ತಿಂತೀಯಾ ಬೇಡ ಅಂದ್ಬಿಟ್ಟು, ರೈಸ್ ಇದ್ದರೆ ಇರಲಿ ಬಿಡು ಮಧ್ಯಾಹ್ನಕ್ಕಾಗತ್ತೆ ಅಂದ್ಬಿಟ್ಟು ಬಿರಿಯಾನಿ ಮಾಡ್ಕೊ ಪರವಾಗಿಲ್ಲ ನಡೀತದೆ ಅಂತ ಅಂದ್ರಲ್ವ, ಹಾಗಾಗಿ ಬಿರಿಯಾನಿ ಮಾಡ್ಕೊಂಡಿದ್ದೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು, ಒಂಥರ ಡಿಫ್ರೆಂಟಾಗಿ ಬಂದಿತ್ತು ಈ ಸಲ ಅಂತೂ ಟೇಸ್ಟು. ಆಮೇಲೆ ಕಬಾಬ್ ಮಾಡಿಕೊಂಡು ಬಿರಿಯಾನಿ ಮಾಡಿಕೊಂಡು ಮಕ್ಕಳಿಗೆಲ್ಲ ತಿಂಡಿ ಹಾಕ್ಕೊಟ್ಟು ಅಪ್ಪಂಗೆ ಮಕ್ಕಳಿಗೆ ಎಲ್ಲರೂ ಕೂಡ ಆಯಿತು. ಆದಮೇಲೆ ನಾನು ಮತ್ತು ಅಮ್ಮ ಹಾಕ್ಕೊಂಡು ಕೂತಿದ್ದೀವಿ ತಿಂಡಿ. ವಾಯ್ಸ್ ಓವರ್ ಕೊಡೋಕ್ಕೂ ಕೂಡ ಆಗ್ತಾಯಿಲ್ಲ ಫ್ರೆಂಡ್ಸ್, ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸಿಕ್ಕಾಪಟ್ಟೆ ಧೂಳಿತ್ತು ಕಣದಲ್ಲಿ ಮಾತ್ರ, ಅಷ್ಟಷ್ಟು ಧೂಳಲ್ಲ, ಸಿಕ್ಕಾಪಟ್ಟೆ ಧೂಳಿದ್ದರಿಂದ ಘಾಟು ಒಳಗಡೆಗೆ ಹೋಗ್ಬಿಟ್ಟು ವಾಯ್ಸ್ ಮಾತಾಡೋಕ್ಕೆ ಆಗ್ತಿಲ್ಲ. ಅಂದರೆ ಶನಿವಾರ, ಭಾನುವಾರ, ಸೋಮವಾರದ 3 ದಿವಸದ ವೀಡಿಯೋ ಇರೋದ್ರಿಂದ ಇವತ್ತು ಅಪ್ಲೋಡ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇರೋದು. ಇನ್ನು ನೆಕ್ಸ್ಟ್ ಆಗೋದ್ರೆ ಇನ್ನು 3-4 ದಿವಸ ಆಗೋಗುತ್ತೆ, ಅಷ್ಟು ಇಂಟ್ರೆಸ್ಟ್ ಇರಲ್ಲ ಅಂದ್ಬಿಟ್ಟು ನಾನು ಕಷ್ಟ ಆದರೂ ಪರವಾಗಿಲ್ಲ ಮಾಡ್ತಾಯಿದ್ದೀನಿ.
ಹುಲ್ಲಾಕಣ ಅಂತ ಅಂದ್ಕೊಂಡ್ರು ಅಪ್ಪಾರು. ಮಳೆ ಬಂದ್ಬಿಡ್ತು, ಏನು ಮಾಡೋಕ್ಕಾಗಲ್ಲ. ಯಾವಾಗ ಹಾಕೊತಾರೋ ಗೊತ್ತಿಲ್ಲ. ಬೆಳಗ್ಗೆಯಿಂದನೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಂ, ಆಲ್ರೆಡಿ ಈಗ 12 ಗಂಟೆ ಆಗಿದೆ. ಈಗ ನಿಮ್ಮ ಜೊತೆ ಸಿಕ್ಕಿದ್ದೀನಿ. ಬೆಳಗ್ಗೆ ಬಿರಿಯಾನಿ ಮಾಡಿದೆ, ಕಬಾಬ್ ಮಾಡಿಬಿಟ್ಟು ಈಗ ಅಮ್ಮ ಸಾಂಬಾರು ಮಾಡ್ಕೊಂಡಿದ್ದಾರೆ. ಒಂದೆರಡು ಪಾತ್ರೆ ಇದ್ದು ಅಂತ ವಾಶ್ ಮಾಡ್ಕೊತಿದ್ದಾರೆ. ನನ್ನ ಮಗ ನನ್ನ ಮಗಳಿಬ್ಬರು ಕೂಡ ಹೊಲ್ದತ್ರ ಹೋಗಿದ್ದಾರೆ. ಜಿಡಿ ಬರ್ತಿದೆ, ಹಂಗೂ ಕೂಡ ಹೋಗಿದ್ದಾರೆ. ನನಗೂ ಕೂಡ ನನ್ನ ಮಗಳಿಗೆ ಫಸ್ಟು ಶೀತ ಆಯಿತು, ನೆಗಡಿ ಆಯಿತು, ಆದಮೇಲೆ ನನ್ನ ಮಗಂಗಾಯಿತು, ಈಗ ನನಗಾಗ್ಬಿಟ್ಟಿದೆ. ಸ್ವಲ್ಪ ವಯಸ್ಸು ಹಂಗೆ ಹಿಡ್ದು ಹಿಡ್ದು ಬರುತ್ತೆ. ಈಚೆ ಹೋಗೋಕ್ಕೆ ಬೇಜಾರಾಗ್ತಾಯಿದೆ. ಹೊಲ್ದತ್ರ ಏನಿದೆ, ಏನು ಹಾಕಿದ್ದಾರೆ, ಮತ್ತು ನಾನು ಊರಿಗೆ ಹೋದ ಬೆಂಗಳೂರಿಗೆ ಬಂದಮೇಲೆ ಹೇಗೆಲ್ಲ ಇದೆ ಅಂತ ನೋಡೋಕ್ಕೆ ಇಷ್ಟ. ಏನು ಮಾಡೋದು, ಮಳೆ ಬಿಡ್ತದ ಏನೋ ಗೊತ್ತಿಲ್ಲ.
ಭಾನುವಾರ ಮಧ್ಯಾಹ್ನದ ಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಗಾಳಿ ಮಳೆ ಇದ್ದಿದ್ದರಿಂದ ಕರೆಂಟ್ ಪ್ರಾಬ್ಲಮ್ ಆಗಿತ್ತು, ಚಾರ್ಜಿಂಗು ಕೂಡ ಇರಲಿಲ್ಲ. ಹಂಗಾಗಿ ಅವತ್ತಿನ ಸಂಜೆ ಟೈಮ್ ಪಾಸ್ ಮಾಡಿದ್ವಿ ಹಾಗೇನೆ. ಇದು ಸೋಮವಾರದ ವೀಡಿಯೋ. ಹುಲ್ಲು ಹಾಕ್ಕೊಂಡಿದ್ದೀವಿ ಕಣಕ್ಕೆ. ಭಾನುವಾರನೇ ಮಾಡ್ಕೋಬೇಕಾಗಿತ್ತು, ಮಳೆ ಬಂದಿದ್ದರಿಂದ ಮಾಡೋಕ್ಕಾಗಲಿಲ್ಲ. ಸೋಮವಾರ ಹಾಕ್ಕೊಂಡಿದ್ದೀವಿ. ಇವತ್ತು ಸಂಜೆ ಏನಾದರೂ ಆಗಲಿ ಕೆಲಸ ಮುಗಿಸ್ಲೇಬೇಕು ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಜನನೂ ಕೂಡ ಜಾಸ್ತಿ ಇದ್ದಾರೆ, ಒಂದು 4-5 ಜನ ಕೆಲಸದವ್ರು ಬಂದಿದ್ದಾರೆ. ಬೆಳಗ್ಗೆ ಟಿಫನ್ಗೆ ರೊಟ್ಟಿ ಮಾಡಿಕೊಂಡು ಟೊಮೊಟೊ ಗೊಜ್ಜು ಚಟ್ನಿ ಮಾಡಿಕೊಂಡು ಬಂದು ಎಲ್ಲರಿಗೂ ಕೂಡ ಹಾಕೊಟ್ಬಿಟ್ಟು ಮನೆಗೆ ಹೋದ್ವಿ. ಯಾಕಂದರೆ ತಿರ್ಗಾ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಂಬರ್ಬೇಕಾಗಿತ್ತು. ಹಣ್ಸಿನ್ಕಾಯಿ ಹಾಕ್ಬಿಟ್ಟು ಮತ್ತು ಒಣಕಾಳು ಹಾಕ್ಬಿಟ್ಟು ಬಸ್ಸಾಂಬಾರು ಮಾಡಿಕೊಂಡು ಮುದ್ದೆ ರೈಸು ಮಾಡಿಕೊಂಡು ಹೊಲ್ದತ್ರ ಬಂದ್ವಿ. ಅಷ್ಟೊತ್ತಿಗೆ ಅವರು ಕೂಡ ಟ್ಯಾಕ್ಟ್ರು ಬಂದು ಫುಲ್ಲು ಎಲ್ಲ ಟ್ಯಾಕ್ಟ್ರಲ್ಲೆಲ್ಲ ಅದು ಹುಲ್ಲೆಲ್ಲ ಬಿಡಿಸ್ತದೆ. ಆದಮೇಲೆಲ್ಲ ಈ ಥರ ಮೆರೆಕೋಲು ಅಂತ ಕರೀತಾರೆ ಅದನ್ನು, ಅದರಲ್ಲೆಲ್ಲ ಹುಲ್ಲನ್ನು ಉಲ್ಟಾ ಸೀದಾ ಉಲ್ಟಾ ಸೀದಾ ಮಾಡಿಕೊಂಡು ಎಲ್ಲನೂ ಕೂಡ ಅದು ಅವ್ರಿಗೆ ಬರುತ್ತೆ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಮತ್ತು ಅಣ್ಣಗೂ ಕೂಡ ಬರಲ್ಲ ಈ ಕೆಲಸ, ಕಣದ ಕೆಲಸ. ಅಮ್ಮ ಮಾಡ್ತಾರೆ, ಸ್ವಲ್ಪ ಕೆಲಸದವರೇ ಜಾಸ್ತಿ ಕರ್ಕೊಂಡು ಮಾಡಿಸ್ತಿದ್ರು ಅಣ್ಣ. ಹಂಗಾಗಿ ಅಮ್ಮ ಒಳಗಡೆ ಅಷ್ಟಾಗಿ ಹೋಗ್ಲೇ ಸಂಜೆ ಮೇಲೆ ಹೋದ್ವಿ. ಫುಲ್ಲು ಇದನ್ನು ಒಂತಕ್ಕೆ ಹಾಕೋಷ್ಟೊತ್ತಿಗೆ ಎಷ್ಟು ಕಷ್ಟ ಅಂತ ಅಂದರೆ ತುಂಬಾ ಕಷ್ಟ ಆಯಿತು. ಈಗಲೇ ಫುಲ್ಲು ಕಣ ಎಲ್ಲ ಪರಕೆಲಿ ಗುಡಿಸ್ಕೊಂಡು ಒಂತಕ್ಕೆ ಮರ್ಕ ಹಾಕ್ಕೊಂಡು ಒಂದು ಕಡೆ ಸುರಿಬೇಕು. ಅದು ರಾಗಿ ಮಿಷಿನ್ ಕೊಡೋದಕ್ಕೆ ಆವಾಗಲೇ ತುಂಬ ಘಾಟ್ ಬಂದಂಗೆ ಬಂದ್ಬಿಡುತ್ತೆ. ಹಂಗೆ ಅಂತೂ ಇಂತೂ ಲಾಸ್ಟ್ ಫೈನಲಿ ಕೆಲಸ ಎಲ್ಲ ಮುಗೀತು. ಮಿಷಿನು ಕೂಡ ಬಂತು, ತೂರೋ ಮಿಷಿನ್ನು. ಫುಲ್ಲು ಕೆಲಸ ಎಲ್ಲ 5:30 ಅಷ್ಟೊತ್ತಿಗೆ A to Z ಕೆಲಸ ಎಲ್ಲ ಮಾಡಿಕೊಂಡು ಮನೆಗೆ ರಾಗಿ ತಗೊಂಡು ಹೋದ್ವಿ. ಸ್ನಾನ ಮಾಡಿಕೊಂಡು ಫುಲ್ ಫ್ರೆಶ್ ಅಪ್ ಆಗಿ ಊಟ ಮಾಡಿಕೊಂಡು ನಾವು ಕೂಡ ಹೊರಟ್ವಿ ಬೆಂಗಳೂರು ಕಡೆ. ಸ್ಕೂಲ್ ಇದ್ದಿದ್ದರಿಂದ ನನ್ನ ಮಗಳಿಗೆ ಬಂದ್ಬಿಟ್ವಿ ನೈಟೇ. ಓವರಾಲ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ.